ನೋಡ್ತಾ ನೋಡ್ತಾ ಆಗಾಗೋಯ್ತೆ ಸಾನೆ ಪಿರುತಿ, ನೋಡ್ತಾ ನಿನ್ನ ಆಗಿ ಹೋಯ್ತೆ ಸಾನೆ ಪಿರುತಿ. ಪಕ್ಕದಲ್ಲಿ ನಿಂತ್ರೆ ನಾನೇ ಶಿವ ನೀನೆ ಪಾರ್ವತಿ. ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಪಸಂದಾಗವಳೆ ಬಲು ಪಸಂದಾಗವಳೆ. ಕರುಣೆ ಇಲ್ಲೇನು ಕರುಣಾಕರ, ನನ್ನ ಮ್ಯಾಲ ಕರುಣೆ ಇಲ್ಲೇನು ಕರುಣಾಕರ. ಕೈ ಮೊಗದು ಕನ್ನವ ಅಂತಾಳ ತಗದು ಕಣ್ಣೀರ, ನನ್ನ ಹಣಿ ಬಾರ ಹಿಂಗ್ಯಾಕ ಬರದ್ಯೋ ದೇವರ, ನನ್ನ ಹಣಿ ಬಾರ ಯಾಕಿಂಗ ಬರದ್ಯೋ ದೇವರ.
ನನ್ನ ಮ್ಯಾಲ ಕರುಣೆ ಇಲ್ಲನ ಕರುಣಾಕರ, ನನ್ನ ಮ್ಯಾಲ ಕರುಣೆ ಇಲ್ಲನ ಕರುಣಾಕರ. ಕೈ ಮುಗದು ಕನ್ನವಾಳತಳ ತಗದು ಕಣ್ಣೀರ, ನನ್ನ ಹಣೆ ಬರ ಹಿಂಗ್ಯಾಕ ಬರುದ ದೇವರ, ನನ್ನ ಹಣೆ ಬರ ಹಿಂಗ್ಯಾಕ ಬರುದ ದೇವರ.
ಏ ಜಮಗೊಂಡ ಕನ್ನವ ಇರುವುದು
ಗೋವಿಂದಪುರ
ಮನಿ ದೇವರ ಮಾದೇವನ ಸ್ಥಾನ ಸಿಗಣ ಪೋರ. ಏ ಹಗಲಿರಳು ಹೋಗಿ ಬರ್ತಿದ್ರು ಬಾರಕ್ಕಿ ಪೂರ,
ಹಗಲಿರಲು ಹೋಗಿ ಬರ್ತಿದ್ರು ಮಾರಕ್ಕೆ ಪೂರ.
ಹಗಲಿರಳು ಹೋಗಿ ಬರ್ತಿದ್ರು ಬಾರಕ್ಕಿ ಪೂರ. ಸ್ವಚ್ಛ ಮನಸ್ಸಿನಿಂದ ಹಚ್ಚಿ ಕಾಯಿ ಕರ್ಪೂರ, ನನ್ನ ಹಣಿ ಬರ ಹಿಂಗ್ಯಾಕ ಬರದ್ಯೋ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ್ಯೋ ದೇವರ.
ಕರ್ಪೂರ ನನ್ನ ಮ್ಯಾಲ ಕರುಣೆ ಇಲ್ಲನ ಕರುಣಾಕರ, ನನ್ನ ಮ್ಯಾಲ ಕರುಣೆ ಇಲ್ಲನ ಕರುಣಾಕರ. ಕೈ ಮುಗದು ಕನ್ನವಾಳ್ತಾಳ ತಗದು ಕಣ್ಣೀರ, ನನ್ನ ಹಣೆ ಬರ ಹಿಂಗ್ಯಾಕ ಬರುದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ಹೇ ಹೇ ಏ ಸೆರಗೊಡ್ಡಿ ಶಿವನಲ್ಲಿ ಕೆತ್ತಳನ್ನಿ
ನಿನ್ನ ಹರಕಾರ
ಬಂಜಿತನದೊಳಗಿಂದು ನನಗ ಮಾಡೋ ಪಾರ. ಏ ಸೆರಗೊಡ್ಡಿ ಶಿವನಲ್ಲಿ ಕೆತ್ತಳನ್
ನಿನ್ನ ಹರಕಾರ
ಬಂಜಿತನದೊಳಗಿಂದು ನನಗ ಮಾಡೋ ಪಾರ. ಏ ನನ್ನ ಮ್ಯಾಲ ನನ್ನ ಮ್ಯಾಲ ಏ ನನ್ನ ಮ್ಯಾಲ ಕಣ್ಣ ತೆರೆದು ನೋಡೋ ಜರಾನ್.
ಆಹಾ ಓಹೋ ನನ್ನ ಮ್ಯಾಲ ಕಣ್ಣ ತೆರೆದು ನೋಡೋ ಜಾರ.
ನನ್ನ ಮ್ಯಾಲ ಕಣ್ಣ ತೆರೆದು ನೋಡೋ ಜರ. ಎಟ್ಟೆ ಹತ್ರು ಹೊಟ್ಟೆ ಕಣ್ಣ ತೆರಿಲಿಲ್ಲ ದೇವ್ರ.
ತೆರಲಿಲ್ಲ ದೇವ್ರ.
ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ. ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ನನ್ನ ಮ್ಯಾಲ ಕರುಣೆ ಇಲ್ಲನೋ ಕರುಣಾಕರ, ನನ್ನ ಮ್ಯಾಲ ಕರುಣೆ ಇಲ್ಲನೋ ಕರುಣಾಕರ. ಕೈ ಮುಗದು ಕಣ್ಣವ ಅಳ್ತಾಳ ತಗದು ಕಣ್ಣೀರ.
ಹೇ ಹೇ
ನನ್ನ ಹಣಿ ಬರ ಹಿಂಗ್ಯಾಕ ಬರುದ ದೇವರ, ನನ್ನ ಹಣಿ ಬರ ಯಾಕೆ ಹಿಂಗ ಬರುದ ದೇವರ.
ಈ ಸೆರಗೊಡ್ಡಿ ಶಿವನಲ್ಲಿ ಕೆತ್ತಳನ್
ನಿನ್ನ ಹರತಾರ
ಬಂಜಿತನದೊಳಗಿಂದು ನನಗ ಮಾಡೋ ಪಾರ. ಈ ಸೆರಗೊಡ್ಡಿ ಶಿವನಲ್ಲಿ ಕೆತ್ತಳನ್
ನಿನ್ನ ಹರತಾರ
ಬಂಜಿತನದೊಳಗಿಂದು ನನಗ ಮಾಡೋ ಪಾರ. ಏ ನನ್ನ ಮ್ಯಾಲ ಕಣ್ಣ ತೆರೆದು ನೋಡೋ ಜರಾನ್.
ನನ್ನ ಮ್ಯಾಲ ಕಣ್ಣು ತೆರೆದು ನೋಡೋ ಜರ.
ನನ್ನ ಮ್ಯಾಲ ಕಣ್ಣ ತೆರೆದು ನೋಡೋ ಜರ. ಎಟ್ಟೆ ಹತ್ರು ಹೊಟ್ಟೆ ಕಣ್ಣ ತೆರಿಲಿಲ್ಲ ದೇವ್ರ. ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ. ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ನನ್ನ ಮ್ಯಾಲ ಕರುಣೆ ಇಲ್ಲನೋ ಕರುಣಾಕರ, ನನ್ನ ಮ್ಯಾಲ ಕರುಣೆ ಇಲ್ಲನೋ ಕರುಣಾಕರ. ಕೈ ಮುಗದು ಕನ್ನವ ತಳ ತೆಗೆದು ಕಣ್ಣೀರ. ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ಈ ಸಿಗಣಪುರ ಬಿಟ್ಟು ಮನೆಗೆ
ಬಂದರಾಚರ
ಶಿವನ ಮ್ಯಾಲ ಸಿಟ್ಟಾಗ್ಲಿಲ್ಲ ಎಂತ ಸಂಸ್ಕಾರ. ಈ ಸಿಗಣಪುರ ಬಿಟ್ಟು ಮನೆಗೆ ಬಂದ
ಬಂದರಾಚರ
ಶಿವನ ಮ್ಯಾಲ ಸಿಟ್ಟಾಗ್ಲಿಲ್ಲ ಎಂತ ಸಂಸ್ಕಾರ. ಏ ನೋಡ್ತಾ ನೋಡ್ತಾ, ಏ ನೋಡ್ತಾ ನೋಡ್ತಾ ಆಗಾಗೋಯ್ತೆ ಸಾನೆ ಪಿರುತಿ, ನೋಡ್ತಾ ನಿನ್ನ ಆಗಿ ಹೋಯ್ತೆ ಸಾನೆ ಪಿರುತಿ. ಪಕ್ಕದಲ್ಲಿ ನಿಂತ್ರೆ ನಾನೇ ಶಿವ ನೀನೆ ಪಾರ್ವತಿ. ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಪಸಂದಾಗವಳೆ ಬಲು ಪಸಂದಾಗವಳೆ.
ನನ್ನ ಮ್ಯಾಲ ಕರುಣೆ ಇಲ್ಲನೋ ಕರುಣಾಕಾರ, ನನ್ನ ಮ್ಯಾಲ ಕರುಣೆ ಇಲ್ಲನೋ ಕರುಣಾಕಾರ, ಕೈ ಮುಗದು ಕನ್ನವ ಅಳತಳ ತೆಗೆದು ಕಣ್ಣಿರ, ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ಈ ಸಿಗಣಪುರ ಬಿಟ್ಟು ಮನೆಗೆ ಬಂದರ್ ಶಿವನ ಮ್ಯಾಲ ಸಿಟ್ಟಾಗ್ಲಿಲ್ಲ ಎಂತ ಸಂಸ್ಕಾರ.
ಬಂದರಾಚರ
ಈ ಸಿಗಣಪುರ ಬಿಟ್ಟು ಮನೆಗೆ ಬಂದರ್ ಶಿವನ ಮ್ಯಾಲ ಸಿಟ್ಟಾಗ್ಲಿಲ್ಲ ಎಂತ ಸಂಸ್ಕಾರ.
ಬಂದರಾಚರ
ಏ ಮಕ್ಕಳಿಲ್ಲದೆ ಹೆಂಗ ನಾವು ಮಾಡೋನು ಸಂಸಾರ,
ಮಕ್ಕಳಿಲ್ಲದೆ ಹೆಂಗ ನಾವು ಮಾಡುನು ಸಂಸಾರ,
ಮಕ್ಕಳಿಲ್ಲದೆ ಹೆಂಗ ನಾವು ಮಾಡೋನು ಸಂಸಾರ. ಜಗೊಂಡಕ್ಕ ನವನ ಮಂದಾಗ ಆಯ್ತು ದುಃಖದ ಸಾಗರ. ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ನನ್ನ ಮ್ಯಾಲ ಕರುಣೆ ಇಲ್ಲನೋ ಕರುಣಾಕಾರ, ನನ್ನ ಮ್ಯಾಲ ಕರುಣೆ ಇಲ್ಲನೋ ಕರುಣಾಕಾರ, ಕೈ ಮುಗಿದು ಕನ್ನವ ಅಳ್ತಳ ತೆಗೆದು ಕಣ್ಣಿರ, ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ಈ ಬೆಳಗಿನ ಜಾವಕ್ಕ ಎದ್ದು ಕನ್ನವ ತರ ಉದ್ಕ ನೀರ, ಕೊಡ ಹೊತ್ತು ಹೊಂಟಳ ದಿನ ಹೋಗುವಂಗ ದೂರ. ಈ ಬೆಳಗಿನ ಜಾವಕ್ಕ ಎದ್ದು ಕನ್ನವ ತರ
ತರವರ್ಗ ನೇರ
ಕೊಡ ಹೊತ್ತು ಹೊಂಟಳ ದಿನ ಹೋಗುವಂಗ ದೂರ. ಏ ನೆರಮನಿ ಹೊರಮನಿ ಬಾಲ್ಯರು ಬಂದರ ಎದುರಾನೆ,
ನೆರಮಾನಿ ಹೊರಮನಿ ಬಲರು ಬಂದರ ಎದುರ,
ನೆರಮನಿ ಹೊರಮನಿ ಬಾಲ್ಯರು ಬಂದರ ಎದುರ. ಮುಂಜಾನೆ ಎದ್ದು ಬಂಜಿ ಮಾರಿ ನೋಡು ಬರ್ದಂದರ. ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ನನ್ನ ಮ್ಯಾಲ ಕರುಣೆ ಇಲ್ಲನು ಕರುಣಾಕಾರ, ನನ್ನ ಮ್ಯಾಲ ಕರುಣೆ ಇಲ್ಲನು ಕರುಣಾಕಾರ. ಕೈ ಮುಗದು ಕನ್ನವ ಅಳ್ತಾಳ ತಗದು ಕಣ್ಣೀರ. ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ಈ ಬಾಲರಾಡಿದ ಮಾತಕ್ಕ ನನ್ನ ಹೊಟ್ಟೆಗ ಖಾರ, ಕಲಸಿದಂಗ ಆಗಿ ಕಣ್ಣಗ ಬಿದ್ದಂಗ ಖಾರ. ಈ ಬಾಲ್ಯರಾಡಿದ ಮಾತಕ್ಕ ನನ್ನ ಹೊಟ್ಟೆಗ ಕಲಸಿದಂಗ ಆಗಿ ಕಣ್ಣಗ ಬಿದ್ದಂಗ ಖಾರ.
ಕಾರ.
ಏ ಕೊಡವಗದು ಓಡಿ ಬಂದಳ ದುಃಖ ಮಾಡಿ ಗೋರ,
ಕೊಡವಗದು ಓಡಿ ಬಂದಳ ದುಃಖ ಮಾಡಿ ಗೋರ.
ಕೊಡವಗದು ಓಡಿ ಬಂದಳ ದುಃಖ ಮಾಡಿ ಗೋರ. ಸತಿಪತಿ ಬರೋ ಸಾಯ್ಬೇಕಂತ ನಿಂತ್ರು ನಿರ್ಧಾರ. ನನ್ನ ಹಣಿ ಬರ ಹಿಂಗ್ಯಾಕ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ನನ್ನ ಮ್ಯಾಲ ಕರುಣೆ ಇಲ್ಲನು ಕರುಣಾಕಾರ, ನನ್ನ ಮ್ಯಾಲ ಕರುಣೆ ಇಲ್ಲನು ಕರುಣಾಕಾರ. ಕೈ ಮುಗದು ಕನ್ನವ ಅಳ್ತಾಳ ತಗದು ಕಣ್ಣೀರ. ನನ್ನ ಹಣಿ ಬರ ಹಿಂಗಕ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ಈ ಬಾಲ್ಯರಾಡಿದ ಏನು?
ಏನೈತವ?
ಅದಕ್ಕೆ ರಮಣ್ಣ, ಇಲ್ಲಿ ಕೂಡತಕ್ಕಂತ ಎಲ್ಲ ನನ್ನ ದೈವಕ್ಕೂ
ಏನಕ್ಕ? ಮತ್ತು
ಎಲ್ಲ ನನ್ನ ತಾಯಿ ಬಳಗಕ್ಕೂ ನಮ್ಮ ಬೋರ್ಗಿಯ ಸಂಘದ ವತಿಯಿಂದ ಎರಡನೆಯ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ,
ಹೌದು ಹೇಳುತ್ತ ಇನ್ ಈ ಕ್ಯಾಲಿ ಮುಗಿಸಿ ಹಚ್ಚಿ ಕಡೆ ಕೊಡುತ್ತಾ. ಹಾ ಇರ್ಲಿ, ಇನ್ನ ಬಾಳ ಮಾತಾಡೋದ್ ಖರೆ ಟೈಮ್ ಇಲ್ಲ.
ಅದಕ್ಕೆ ಇರ್ಲಿ,
ನಾಲ್ಕು ನಾಲ್ಕು ಐದ ಸಂದ್ ಆಗ್ಬೇಕಾಗ್ಯದ, ಬರೇ ಮಾತ್ನ ಹೆಚ್ಚಾಗ್ಬಾರ್ದು. ಯಾಕ್ರಿ? ಇನ್ನ ಒಂದ್ ಹಾಡ್ರಿ, ಹಾಡೋ ಕೊಡ್ತಾರ ಖರೆ ಮಾತು ಬಂದ್. ಹಾ
ಅದಕ್ಕೆ ಇರ್ಲಿ.
ಇರ್ಲಿ,
ಈ ಹಾಡಿನ ದಾಟಿ ಯಾವುದು?
ಹೇಳಿವ ಹೇಳ.
ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನನ್ನ ನೋಡಿ ನಾಚ್ಕೊತೈತೆ ನಿನ್ನ ಮೂಗುತಿ, ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಪಸಂದಾಗವಳೆ ಲಡ್ಕಿ ಪಸಂದಾಗವಳೆ.
ನನ್ನ ಮ್ಯಾಲ ಕರುಣೆ ಇಲ್ಲನ ಕರುಣಾಕಾರ, ನನ್ನ ಮ್ಯಾಲ ಕರುಣೆ ಇಲ್ಲನ ಕರುಣಾಕಾರ. ಕೈ ಮುಗದು ಕನ್ನವ ಅಳ್ತಾಳ ತಗದು ಕಣ್ಣೀರ.
ಹೇ ಹೇ
ನನ್ನ ಹಣಿ ಬರ ಯಾಕಿಂಗ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ಈ ಬಾಲ್ಯರಾಡಿದ ಮಾತಕ್ಕ ನನ್ನ ಹೊಟ್ಟೆ
ಪಟ್ಟದ ಚಾರ.
ಕಲಸಿದಂಗ ಆಗಿ ಕಣ್ಣಗ ಬಿದ್ದಂಗ ಖಾರ. ಏ ಕೊಡವಗದು ಓಡಿ ಬಂದಳ ದುಃಖ ಮಾಡಿ ಗೋರ.
ಕೊಡವಗದು ಓಡಿ ಬಂದಳ ದುಃಖ ಮಾಡಿ ಗೋರ.
ಕೊಡವಗದು ಓಡಿ ಬಂದಳ ದುಃಖ ಮಾಡಿ ಗೋರ. ಸತಿಪತಿ ಬರೋ ಸಾಯ್ಬೇಕಂತ ನಿಂತ್ರು ನಿರ್ಧಾರ. ನನ್ನ ಹಣಿ ಬರ ಯಾಕಿಂಗ ಬರದ ದೇವರ, ನನ್ನ ಹಣಿ ಬರ ಯಾಕಿಂಗ ಬರದ ದೇವರ.
ನನ್ನ ಮ್ಯಾಲ ಕರುಣೆ ಇಲ್ಲನು ಕರುಣಾಕಾರ, ನನ್ನ ಮ್ಯಾಲ ಕರುಣೆ ಇಲ್ಲನು ಕರುಣಾಕಾರ. ಕೈ ಮುಗದು ಕನ್ನವ ಅಳ್ತಾಳ ತಗದು ಕಣ್ಣೀರ. ನನ್ನ ಹಣಿಬರ ಯಾಕಿಂಗ ಬರದ ದೇವರ, ನನ್ನ ಹಣಿಬರ ಹಿಂಗಕ ಬರದ ದೇವರ.
ಈ ಮೊಗಸಿದ್ದಗಾರುವ ಸಂಚನ ಆಗುದು ಮುಂದಿನ ಸಂದಿಗೆ ಹಾಡಿ ಹೇಳುವೆ ಮಾಡಿ ವಿಸ್ತಾರ.
ಆಗೋದು ಕತೆ ಸರ.
ಈ ಮೊಗಸಿದ್ದಗಾರುವ ಸಂಚನ ಆಗುದು ಮುಂದಿನ ಸಂದಿಗೆ ಹಾಡಿ ಹೇಳುವೆ ಮಾಡಿ ವಿಸ್ತಾರ.
ಆಗೋದು ಕತೆ ಸರ.
ಏ ಕಟ್ಟರ ಪಿಚ್ಚರ ಲಾಲ ಕಟ್ಟರ ಪಿಚ್ಚರ, ಏ ಕಟ್ಟರ ಪಿಚ್ಚರ ದಾಟಿ ಬರದ ರಾಮ ಮಾಸ್ತರ.
ಓಹೋ. ಕಟರ್ ಪಿಕ್ಚರ್ ದಾಟಿ ಬರ್ದ ರಾಮು ಮಾಸ್ತರ.
ಕಟ್ಟರ ಪಿಚ್ಚರ ದಾಟಿ ಬರದ ರಾಮ ಮಾಸ್ತರ. ಬಲ ಆಗ್ಬೇಕಾದ್ರ ಕಲಾದೇವಿ ಆಸರ. ನನ್ನ ಹಣಿ ಬರ ಹಿಂಗ್ಯಾಕ ಬರ್ದ ದೇವರ, ನನ್ನ ಹಣಿ ಬರ ಹಿಂಗ್ಯಾಕ ಬರ್ದ ದೇವರ.
ನನ್ನ ಮ್ಯಾಲ ಕರುಣೆ ಇಲ್ಲ ಕರುಣಾಕಾರ, ನನ್ನ ಮ್ಯಾಲ ಕರುಣೆ ಇಲ್ಲ ಕರುಣಾಕಾರ. ಕೈ ಮುಗಿದು ಕನ್ನ ಅಳ್ತಾ ತೆಗೆದು ಕಣ್ಣೀರ. ನನ್ನ ಹಣಿಬರ ಹಿಂಗಕ ಬರ್ದ ದೇವರ, ನನ್ನ ಹಣಿಬರ ಯಾಕಿಂಗ ಬರ್ದ ದೇವರ. ಆ.